ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಈ ಡ್ವಾರ್ಫ್ ವೆರೈಟಿ ಅಲೋವೆರಾ ಬ ಗಿಡದ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ ನನಗೆ ತಿಳಿದಷ್ಟು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಆದರೆ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ಅಲೋವೆರಾ ಗಿಡ ನೀವು ಈಗ ತಾನೇ ಬಿಗಿನರ್ ಗಾರ್ಡನಿಂಗಿಗೆ ಅಂತ ಅಂದರೆ ನೀವು ಈ ಗಿಡನ ಹಚ್ಕೋಬೋದು. ಇದಕ್ಕೆ ಮೇಂಟೆನೆನ್ಸ್ ತುಂಬಾ ಕಡಿಮೆ, ಹಾಗಾಗಿ ನೀವು ಸ್ಟಾರ್ಟಿಂಗಲ್ಲೇ ಈ ಥರ ಗಿಡಗಳನ್ನು ನೀವು ಹಾಕೋಬೋದು. ಇದು ಡ್ವಾರ್ಫ್ ವೆರೈಟಿ ಅಂದೆ, ಇದಕ್ಕೆ ಸ್ಪೆಸಿಫಿಕ್ ಆಗಿ ನೇಮ್ ಇದೆ, ನನಗೆ ಗೊತ್ತಿಲ್ಲ. ಇದು ಆಲೋವೆರಾದಲ್ಲೇ ಒಂದು ಜಾತಿ ಗಿಡ ಇದು. ಇದಕ್ಕೆ ನೀರು ತುಂಬಾ ಕಡಿಮೆ ಹಿಡಿಯುತ್ತೆ, ಡೈಲಿ ನೀರು ಹಾಕಬೇಕು ಅಂತ ಇಲ್ಲ. ಆಮೇಲೆ ಪಾಟ್ ದೊಡ್ಡದು ಬೇಕು ಅನ್ನೋಂಗಿಲ್ಲ, ತುಂಬ ಚಿಕ್ಕ ಪಾಟಲ್ಲೇ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇದು ಒಂದು ಮೂರು ಇಂಚು ಪಾಟ್ ಇದೆ, ಇದರಲ್ಲೇ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಆಮೇಲೆ ನೀವು ಈ ಗಿಡನ ಒಂದು ಸಾರಿ ಹಾಕಿದ್ರೆ ಅದು ಹಾಳಾಗೋ ಚಾನ್ಸೇ ಇಲ್ಲ, ಯಾಕಂದರೆ ಅದ್ರ ಜೊತೆಗೆ ಸಣ್ಣ ಸಣ್ಣ ಸಸಿಗಳು ಬರ್ತಾ ಹೋಗುತ್ತೆ. ಆಮೇಲೆ ಇದಕ್ಕೆ ಯಾವುದೇ ಥರ ಹುಳುಗಳು ಕೂಡ ಹತ್ಕೊಳೋದಿಲ್ಲ. ನೀವೇನು ಸ್ಪ್ರೇ ಮಾಡಬೇಕು ಅಂತ ಇಲ್ಲ. ಆಮೇಲೆ ಇದನ್ನು ನೀವು ಬಿಸಿಲಲ್ಲೇ ಇಡಬೇಕು ಅಂತ ಏನೂ ಇಲ್ಲ, ತುಂಬ ಕಡಿಮೆ ಲೈಟಿಂಗಲ್ಲೇ ಇದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ಬಿಸಿಲಲ್ಲಿಟ್ಟರೂ ಬರುತ್ತೆ, ಮನೆಯಲ್ಲಿಟ್ಟರೂ ಬರುತ್ತೆ, ಆ ಥರದ ಗಿಡ ಇದು. ನೀವು ನಮಗೆ ಹೊರಗಡೆ ಜಾಗ ಇಲ್ಲ ಅಂದರೆ ಮನೆಯಲ್ಲಿ ಕೂಡ ಇಟ್ಕೋಬೋದು. ಒನ್ ಅವರ್ ವಾರಕ್ಕೊಂದು ಸಾರಿ ಆದರೂ ಒನ್ ಅವರ್ ಬಿಸಿಲು ಇದಕ್ಕೆ ಕೊಟ್ಟರೆ ತುಂಬ ಚೆನ್ನಾಗಿ ಬೆಳೆಯ ಬೆಳೆಯುವಂಥದ್ದು. ಆಮೇಲೆ ಇದಕ್ಕೆ ಫರ್ಟಿಲೈಸರ್ ನೀವು ಹಾಕಬೇಕು ಅಂತ ಏನೂ ಇಲ್ಲ. ರೀಪಾಟ್ ಮಾಡಬೇಕಾದ್ರೆ ಒಂದು ಸಾರಿ ಸ್ವಲ್ಪ ಫರ್ಟಿಲೈಸರ್ ಹಾಕಿರ್ತೀರಲ್ಲ, ಅದರಲ್ಲೇ ಆರು ತಿಂಗಳು ವರ್ಷದ ತನಕ ಇದು ಚೆನ್ನಾಗಿ ಬರುತ್ತೆ ಗಿಡ. ಆಮೇಲೆ ನಾರ್ಮಲ್ ಆಲೋವೆರಾ ಥರ ಇದನ್ನು ಯೂಸ್ ಮಾಡೋಕ್ಕೆ ಬರಲ್ಲ, ಇದು ಡ್ವಾರ್ಫ್ ವೆರೈಟಿ ಆಗಿರೋದ್ರಿಂದ ಶೋಗೆ ಮಾತ್ರ ಇದು. ಆಮೇಲೆ ಇದು ತುಂಬ ದೊಡ್ಡದಾಗಲ್ಲ, ಇದು ತುಂಬ ಚಿಕ್ಕದಾಗೇ ಇರುತ್ತೆ. ಆಮೇಲೆ ಇದಕ್ಕೆ ಮಣ್ಣು ಮರಳು ಮಿಕ್ಸ್ ಮಾಡಬೇಕು. ತುಂಬ ನೀರು ಹಿಡಿದಿಟ್ಕೊಂಡಿರುವಂಥ ಮಣ್ಣನ್ನು ರೆಡಿ ಮಾಡಬೇಡಿ, ಬೇಗ ಹಾಳಾಗಿಬಿಡುತ್ತೆ. ನೀರನ್ನು ಹಾಕಿದ ತಕ್ಷಣ ಡ್ರೈನ್ ಆಗಬೇಕು, ಆ ರೀತಿಯಾಗಿ ನೀವು ಮಣ್ಣನ್ನು ರೆಡಿ ಮಾಡಬೇಕಾಗತ್ತೆ. ನೀರು ಜಾಸ್ತಿ ಸ್ಟೋರ್ ಆದರೆ ಇದು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಆವಾಗವಾಗ ಇದರಲ್ಲಿ ಎಲೆಗಳು ಒಂದು ಸ್ವಲ್ಪ ಒಣಗೋಗಿರುತ್ತೆ, ಅದನ್ನು ನೀವು ತೆಗೆದು ಕ್ಲೀನ್ ಮಾಡಬೇಕು. ಇಲ್ಲ ಅಂದರೆ ಅದು ಉಳ್ಕೊಂಡು ಅದು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಅದನ್ನು ಕೇರ್ ಮಾಡಬೇಕಷ್ಟೇ. ಅದು ಡೈಲಿ ಏನಿರಲ್ಲ, ನೀವು ಡೈಲಿ ಇದಕ್ಕೆ ನೀರು ಹಾಕಬೇಕು ಅಂತ ಇಲ್ಲ, ನೀವು ಮ ಪದೇ ಪದೇ ಇದನ್ನು ರೀಪಾಟ್ ಮಾಡಬೇಕು ಅಂತ ಇಲ್ಲ. ತುಂಬಾ ಹಾರ್ಡಿ ಪ್ಲ್ಯಾಂಟು. ನೀವು ಈಗ ತಾನೇ ಗಾರ್ಡನಿಂಗ್ ಶುರು ಮಾಡ್ತಾ ಇದ್ದೀರಾ ಅಂದರೆ ಈ ಗಿಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಬಿಗಿನರ್ಸ್ಗೆ. ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್, ಇದು ನೋಡೋಕ್ಕೆ ಒಂದು ಲುಕ್ ಇರುತ್ತೆ ಈ ರೀತಿಯಾದಂಥ ಪಾಟಲ್ಲಿ ಹಾಕಿದ್ರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.